ನಮಸ್ಕಾರ, ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಬಂಧುಗಳೇ, ನಾಳೆ ದಿನಾಂಕ 31 ಆಗಸ್ಟ್ 2024ರಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನೌಕರಿ, ಉದ್ಯೋಗ, ವೃತ್ತಿ ಕಾರ್ಯಕ್ರಮದ ಬಗ್ಗೆ ಮಾರ್ಗದರ್ಶನ ಕಾರ್ಯಕ್ರಮವನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ SLC pass ಆಗಿರುವಂತವರು, PL ಆಗಿರುವಂತವರು, PUC, degree ಯಾವುದೇ ಪದವಿಯನ್ನು ಓದಿದಂತವರು ನಿಮ್ಮ ಕೆಲಸಕ್ಕಾಗಿ, ನೌಕರಿಗಾಗಿ, ವೃತ್ತಿಗಾಗಿ ಏನಾದ್ರೂ ಗೊಂದಲದಲ್ಲಿದ್ರೆ, ಏನೋ ಕೆಲಸ ಕಾರ್ಯಗಳಿಗೆ ಹುಡುಕಾಡ್ತಾ ಇದ್ರೆ, ಈ ಒಂದು ಉದ್ಯೋಗ ಯುವಕರು ರಾಜ್ಯದಲ್ಲಿ ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಕಾರ್ಯಕ್ರಮವನ್ನು ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಬನ್ನಿ ತಾವೆಲ್ಲರೂ ಕೂಡ ಇಲ್ಲಿ ಯಾವ ವಿಷಯದ ಬಗ್ಗೆ ಎಷ್ಟು ಓದ್ಬೇಕು, ಯಾವ ರೀತಿಯಾಗಿ ಓದ್ಬೇಕು, ನಾವು ಕಂಡಂತ ಕನಸನ್ನ ಯಾವ ರೀತಿಯಾಗಿ ನನಸು ಮಾಡ್ಕೋಬೇಕು. ಇವತ್ತು ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಈ ಸಮಸ್ಯೆಯ ಪರಿಹಾರಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನುರಿತ ಪರಿಣಿತ ಬೋಧಕರಿಂದ ಬೆಂಗಳೂರಿನ ಆಜಾದ್ ಇನ್ಸ್ಟಿಟ್ಯೂಟ್ ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಸಾರ್ ಅವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಸಿಗ್ಮಾ ಇನ್ಸ್ಟಿಟ್ಯೂಟ್ ನ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಜ್ಞಾನಸಿಂಧು ಸ್ವಾಮಿ ಅವರು ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಟ್ಟು ನಮ್ಮ ಕಾರ್ಯಕ್ರಮದ ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಈ ಕಾರ್ಯಕ್ರಮ ನಿಮ್ಮ ಏನು ಭವ್ಯ ಭವಿಷ್ಯದ ನಿರ್ಮಾಣಕ್ಕಾಗಿ, ನೀವು ಕನಸು ಕಂಡಂತ ನನಸನ್ನ ನಿರ್ಮಾಣ ಮಾಡ್ಲಿಕ್ಕಾಗಿ ನಮ್ಮ KRS ಪಕ್ಷ ನಿಮ್ಮ ಜೊತೆಯಾಗಿ ಒಗ್ಗೂಡಲಿದೆ. ಹಾಗಾಗಿ ನಾಳೆಯ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಯುವ ಜನತೆ, ಯುವ ಮಿತ್ರರು ಮತ್ತೆ ಉದ್ಯೋಗದ ನಿರೀಕ್ಷೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕ ಯುವ ಮಿತ್ರರು ಬಂದು ಈ ಕಾರ್ಯಕ್ರಮನ ಸದುಪಯೋಗ ಪಡಿಸಿಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನಮಸ್ಕಾರ, ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ. ಬಂಧುಗಳೇ, ನಾಳೆ ದಿನಾಂಕ 31 ಆಗಸ್ಟ್ 2024ರಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನೌಕರಿ, ಉದ್ಯೋಗ, ವೃತ್ತಿ ಕಾರ್ಯಕ್ರಮದ ಬಗ್ಗೆ ಮಾರ್ಗದರ್ಶನ ಕಾರ್ಯಕ್ರಮವನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ SLC pass ಆಗಿರುವಂತವರು, PL ಆಗಿರುವಂತವರು, PUC, degree ಯಾವುದೇ ಪದವಿಯನ್ನು ಓದಿದಂತವರು ನಿಮ್ಮ ಕೆಲಸಕ್ಕಾಗಿ, ನೌಕರಿಗಾಗಿ, ವೃತ್ತಿ.